ವೇದಿಕೆ ಮೇಲೆ ಆಸೀನರಾಗಿರುವಂಥ ನಮ್ಮ ಕಾಲೇಜಿನ ಪ್ರಾಂಶುಪಾಲರು ಆಗಿರುವಂಥ ಡಾಕ್ಟರ್ ಕೆ ನಾರಾಯಣ ಸ್ವಾಮಿ ಅವರೇ ಹಾಗೂ ಸಂಭ್ರಮ್ ಡೆಂಟಲ್ ಕಾಲೇಜಿಂದ ಆಗಮಿಸಿರುವಂಥ ಎಲ್ಲ ವೈದ್ಯಾಧಿಕಾರಿಗಳೇ ಹಾಗೂ ನಮ್ಮ ಕಾಲೇಜಿನ ಎಲ್ಲ ಪ್ರಾಧ್ಯಾಪಕ ವೃಂದದವರೇ ಹಾಗೂ ನನ್ನ ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ ಹಾಗೂ ಪತ್ರಕರ್ತ ಮಿತ್ರರೇ, ಇಂದು ನಮ್ಮ ಕಾಲೇಜಿನಲ್ಲಿ ಸಂಭ್ರಮ್ ದಂತ ದಂತ ಮಹಾವಿದ್ಯಾಲಯದಿಂದ ಆ, ದಂತ ಉಚಿತ ತಪಾಸಣಾ ಶಿಬಿರವನ್ನು ಆಯೋಜನೆ ಮಾಡಿರುವುದು ತುಂಬ ಸಂತೋಷದ ಸಂಗತಿ. ನಿಜವಾಗ್ಲೂ ನಾನು ಇದರ ಪ್ರಯೋಜನವನ್ನು ಈಗಾಗಲೇ ಪಡ್ಕೊಂಡು ನಾನು ಸಹ ನನ್ನ ಹಲ್ಲುಗಳ ಸಮಸ್ಯೆ ಬಗ್ಗೆ ಆ, ನಮ್ಮ ವೈದ್ಯರ ಬಗ್ಗೆ ವೈದ್ಯರ ಹತ್ರ ನಾನು ಅದನ್ನು ಹೇಳಿದಾಗ ಅವರು ನನಗೆ ತಪಾಸಣೆ ಮಾಡಿ ಆ ಮುಂದಿನ ದಿನಗಳಲ್ಲಿ ಏನು ಕ್ರಮ ತಗೊಳ್ಬೇಕು ಅಂತಕ್ಕಂಥ ವಿಷಯವನ್ನು ಅಥವಾ ಮಾರ್ಗದರ್ಶನವನ್ನು ನನಗೆ ಕೊಟ್ಟಿದ್ದಾರೆ. ಆಮೇಲೆ ಅವರ ಆಸ್ಪತ್ರೆಗೆ ಬರೋದಕ್ಕೆ ಹೇಳಿದ್ದಾರೆ. ನಾನು ಹೋಗಿ ಅದನ್ನು ಮುಂದಿನ ದಿನಗಳಲ್ಲಿ ನನಗೇನು ಆ, ಆ, ವೈದ್ಯರಿಂದ ಏನು ಸಲಹೆ ಬೇಕು ಅಥವಾ ವೈದ್ಯರಿಂದ ಏನು ನಾನು ತಪಾಸಣೆ ಮಾಡಿಸ್ಕೊಳ್ಬೇಕು, ಅದನ್ನು ಮಾಡಿಸ್ಕೊಂಡು ಸರಿ ಮಾಡ್ಕೊಳ್ತೀನಿ ಅಂತ ಹೇಳ್ತಾ, ಆ, ನಿಜವಾಗ್ಲೂ ನಮ್ಮ ಕಾಲೇಜಿನಲ್ಲಿ ಇತ್ತೀಚೆಗಂತೂ ಈ ತರಹದ ಒಂದು ಕಾರ್ಯ
Thank you, the team who have, you know, gave this opportunity to conduct a dental free camp in their premises. Thank you, Principal sir. Thank you, ma'am, and the coordinator sir. Uh, usually, we don't conduct uh, Free dental camp, like other colleges, they don't usually conduct, but Sambhram has taken that initiative to go and conduct and he, so that we can give awareness to the people who are not aware of oral health. So uh, I hope in the school premises the teachers and the students get benefited out of it. And uh, once again, thank you, sir, for calling us and uh, gracing us. And uh, thank you.
N S S coordinator L madam ಆರೋಗ್ಯ ಬಗ್ಗೆ ಮತ್ತು ದಂತ ಒಂದು ಉಚಿತ ಚಿಕಿತ್ಸೆ ಬಗ್ಗೆ ಮಾಹಿತಿ ಕೊಟ್ಟಂಥ ನಮ್ಮ ವಿಶೇಷ ಸರ್ ಗುರೂಜಿ ಅವರು ಭಾಳ ಒಂದು ಒಳ್ಳೆ ಮಾಹಿತಿ ಕೊಟ್ಟಿದ್ದಾರೆ. ಈ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಶೇಖರ್ ರೆಡ್ಡಿ ಸರ್ ಮತ್ತು ಡಾಕ್ಟರ್ ಮರಿಯಾ ರಜಾತಿ ಮೇಡಮ್, ಕೌಸರ್ ಮೇಡಮ್, ಇನ್ನಿತರ ನನ್ನ ಆ, ವೈದ್ಯಾಧಿಕಾರಿಗಳ ಹಾಗೂ ಸ್ವಯಂ ಸೇವಕರು, ನಿಜವಾಗ್ಲೂ ಒಂದು ವಿಶೇಷವಾದ ಒಂದು ವಿಭಿನ್ನವಾದ ಒಂದು ಕಾರ್ಯಕ್ರಮ ನಮ್ಮ ಕಾಲೇಜ್ ಹಮ್ಮಿಕೊಂಡಿದ್ದೀವಿ. ಯಾಕಂದರೆ ಬೇರೆ ಬೇರೆ ರೀತಿಯ ಉಪ- ವಿಶೇಷ ಉಪನ್ಯಾಸ ಮತ್ತು ಬೇರೆ ಆ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದರೂ ಸಹ ಇವತ್ತು ಒಂದು ಪ್ರಾಕ್ಟಿಕಲ್ ಆಗಿ ಪ್ರಾಯೋಗಿಕವಾಗಿ ವಿದ್ಯಾರ್ಥಿಗಳಿಗೆ ಹಾಗೂ ಅವರ ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ಒಂದು ನಮ್ಮ ಕಾಲೇಜಿನಲ್ಲಿ ಒಂದು ದಂತ ಉಚಿತ ದಂತ ಚಿಕಿ ಇದು ಚಿಕಿತ್ಸಾ ಮತ್ತು ಅವರೊಂದು ಕಾರ್ಯಕ್ರಮ ಹಮ್ಮಿಕೊಬೇಕಾಗಿತ್ತು. ಆ ನಿಟ್ಟಿನಲ್ಲಿ ನಾವು ಸಂಭ್ರಮ ಕಾಲೇಜ್ ಕೇಳಿದಾಗ ಅವರು ಭಾಳ ಖುಷಿಯಿಂದ ಒಪ್ಪಿ ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಮತ್ತು ಈ ಭಾಗದ ವಿದ್ಯಾರ್ಥಿಗಳಿಗೆ ನಾವು ಅವರೊಂದು ತರಬೇತಿ ಕೊಡ್ತೀವಿ ಮತ್ತು ಅದ್ರ ಜೊತೆಯಲ್ಲಿ ಮಾಹಿತಿಯನ್ನು ಕೊಟ್ಟು ನಾವು ಉಚಿತ ಒಂದು ಆ, ಚಿಕಿತ್ಸೆಯನ್ನು ಕೊಡ್ತೀವಿ ಅಂತ ಹೇಳಿ ಅವರು ಒಪ್ಪಿ ಬಂದಿರ್ತಾರೆ. ಅವರಿಗೆ ಪ್ರಪ್ರಥಮವಾಗಿ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ನಿಜವಾಗಲೂ ಇದು ನಮ್ಮ ವಿಶೇಷ ಹೇಳ್ದಂಗೆ ಎಲ್ಲ ರೀತಿಯ ಆರೋಗ್ಯಗಳು ಬಹಳ ಮುಖ್ಯ ಮನುಷ್ಯನಿಗೆ. ಪ್ರತಿಯೊಂದು ಅಂಗಗಳು ನಮ್ಗೆ ಎಷ್ಟು ಮುಖ್ಯವೋ ಅದೇ ರೀತಿ ಆರೋಗ್ಯನೂ ಮುಖ್ಯ. ಅದರಲ್ಲಿ ದಂತ ನಮಗೆ ಮುಖ ಚರ್ಯದಾಗಲಿ ಅಥವಾ ನಾವು ಯಾವುದೇ ಒಂದು ವಿಚಾರ ಹೋದಾಗ ನಮಗೆ ಮುಖದಲ್ಲಿ ಒಂದು ಲಕ್ಷಣ ಕಾಣೋದು ಒಂದು ನಮ್ಮ ಒಂದು ಹಲ್ಲುಗಳಿಂದ. ಆ ಹಲ್ಲುಗಳು ಭಾಳ ಒಂದು ಒಬ್ಬೊಬ್ರಿಗೆ ಒಂದೊಂದು ರೀತಿಯಲ್ಲಿ ಅವರು ಹಲ್ಲುಗಳಿರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂಥ ಈಗ ಏನೇನು ಯಾವ ರೀತಿ ಚಾಕ್ಲೇಟ್ ತಿನ್ನೋದ್ರಿಂದ ಆಗ್ಬೋದು, ಐಸ್ ಕ್ರೀಮ್ ತಿನ್ನೋ ಮತ್ತು ಸಿಹಿ ತಿಂಡಿ ತಿನ್ನೋದ್ರಿಂದ ಹೆಚ್ಚೆಚ್ಚು ಬರೋದ್ರಿಂದ ಮಕ್ಕಳಲ್ಲಿ ಅದನ್ನು ಅದನ್ನು ಅವಾಯ್ಡ್ ಮಾಡಬೇಕು. ಮತ್ತು ಈ ವಿದ್ಯಾರ್ಥಿಗಳು ಸಮೂಹ ಏನಿದೆ ಈ ದುಶ್ಚಟಗಳಿಗೆ ಬಲಿಯಾಗಿ ಅವರು ಗುಟ್ಕಾ, ಪಾನ್ ಮಸಾಲೆ ಇನ್ನೂ ಬೇರೆ ಬೇರೆ ವಿಚಾರಗಳಲ್ಲಿ ಅವರು ಅದನ್ನು ಉಪಯೋಗಿಸ್ತಾ ಅವರು ಹಲ್ಲುಗಳು ಸಹ ಒಂದು ಹಾಳು ಮಾಡ್ಕೊಂಡಿರುವಂಥ ಈಗ ನಿದರ್ಶನ ತುಂಬ ಇದೆ. ಆ ನಿಟ್ಟಿನಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ಒಂದು ಒಂದು ಮಾಹಿತಿ ಕೊಡಬೇಕು, ಮಾರ್ಗದರ್ಶನ ಕೊಡಬೇಕು. ಒಂದು ಪ್ರಾ ಅದು ಪ್ರಾಯೋಗಿಕವಾಗಿ ಒಂದು ಇಲ್ಲಿ ಒಂದು ನಾವು ಆ, ಯೋಜನೆ ನಂಬ್ಕೊಬೇಕಂತ ಕ- ನಾವು ಈ ಕಾಲೇಜಲ್ಲೆಲ್ಲ ನಮ್ಮ ಟೀಚರ್ಸ್ ಮತ್ತು ಒಪ್ಪಿ ನಾವು ಇಲ್ಲಿ ಬಂದಿದ್ದೀವಿ. ಮತ್ತು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ, ಬೆಳಗ್ಗೆಯಿಂದ ನಡೀತಾ ಇದೆ. ಇನ್ನೂ ವಿದ್ಯಾರ್ಥಿಗಳು ಬೇರೆ ಬೇರೆ ಕ್ಲಾಸಲ್ಲಿ ನಡೀದ್ರಿಂದ ಇನ್ನೂ ವಿದ್ಯಾರ್ಥಿಗಳು ಸದುಪಯೋಗ ಪಡಿಸ್ಕೊಬೇಕಂತ ಹೇಳ್ತಾ ಇದೊಂದು ಉತ್ತಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂತ ಮತ್ತೆ ನಮ್ಮ ಶೇಖರ್ ಸರ್ಗೂ, ಯಲ್ಲಕ್ಕ ಮೇಡಮ್ಗೂ, ರಜಾತ ಮೇಡಮ್ಗೂ, ಎಲ್ಲರಿಗೂ ಮತ್ತು ನಮ್ಮ ಸಂಭ್ರಮ ದಂತ ವಿದ್ಯಾಲಯದ ಎಲ್ಲ ವೈದ್ಯಾಧಿಕಾರಿಗಳು ಒಂದು ಸಹ ಎರಡು ಮಾತು ಮುಗಿಸ್ತೇನೆ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕೆಜಿಎಫ್ ವತಿಯಿಂದ ಆ, ಸಂಭ್ರಮ್ ಡೆಂಟಲ್ ಕಾಲೇಜ್ ಬೆಮೆಲ್ ನಗರ್ ಅವರ ಸಹಯೋಗದಿಂದ ಉಚಿತ ದಂತ ಶಿಬಿರವನ್ನು ನಾವು ಇಲ್ಲಿ ಆಯೋಜ ಆಯೋಜನೆ ಮಾಡಿದ್ದೇವೆ. ಈ ಒಂದು ಈ ಒಂದು ದಂತ ಶಿಬಿರದಲ್ಲಿ ಆ, ಹಲವಾರು ವಿದ್ಯಾರ್ಥಿಗಳು ಪಾಲ್ಗೊಂಡು, ಸುಮಾರು ನೂರಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಈ ಒಂದು ದಂತ ಶಿಬಿರದಲ್ಲಿ ಪ- ಪಾಲ್ಗೊಂಡು ತಮ್ಮ ಆ, ದಂತ ಆರೋಗ್ಯದ ಬಗ್ಗೆ ಆ, ತಪಾಸಣೆ ಮಾಡ್ಕೊಂಡಿರ್ತಾರೆ. ಆ, ಇದು ಒಂದು ವಿಭಿನ್ನವಾದ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ನಾವು ಯಾವತ್ತೂ ಇದನ್ನು ಇದ್ರ ಬಗ್ಗೆ ಯೋಚನೆ ಮಾಡಿರಲಿಲ್ಲ. ಆದರೆ ಈ ಒಂದು ಆಪರ್ಚುನಿಟಿ ಅದು ತನ್ನಾಗೆ ಬಂತು ನಮ್ಮ ಹತ್ರ. ಹೀಗೆ ನಾವು ಫ್ರೀ ಫ್ರೀ ಡೆಂಟಲ್ ಚೆಕಪ್ ಮಾಡಿಸ್ತೀವಿ ನಿಮ್ಮ ಹುಡುಗರಿಗೆ ಅಂತ ಹೇಳಿ ಸಂಭ್ರಮ್ ಕಾಲೇಜವರು ಹೇಳಿದಾಗ, ನಾವು ತುಂಬ ಓಪನ್ ಮೈಂಡೆಡ್ ಆಗಿ ಯಾಕೆ ಮಾಡಿಸ್ಬಾರ್ದು ನಮ್ಮ ಹುಡುಗರಿಗೆ ಅಂತ ಅಂದ್ಕೊಂಡು, we also felt happy that such such program should happen ಅಂತ ಅಂದ್ಕೊಂಡ್ವಿ. ಸೊ ಆ ರೀತಿ ಇನಿಷಿಯೇಟಿವ್ ತಗೊಂಡು ಆ, ನಾವೆಲ್ಲ ಹುಡುಗರಿಗೆ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ವಿ. ಆ, ಹುಡುಗರಿಗೆ ಮಾತ್ರನೇ ಅಲ್ಲ, ಏನೋ ಓ, ಸಾರ್ವಜನಿಕರಿಗೂ ಅವಕಾಶಗಳಿದೆ ಅಂತಲೂ ಹೇಳಿದ್ವಿ. ಮತ್ತು ಟೀಚರ್ಸು ಬಂದು ಇದರ ಉಪಯೋಗ ಪಡ್ಕೋಬೇಕು ಅಂತ ಹೇಳಿದ್ವಿ. ಅದೇ ರೀತಿಯಲ್ಲಿ ಆ, ವಿದ್ಯಾರ್ಥಿಗಳ ಜೊತೆಗೆ ಸಾರ್ವಜನಿಕರು ಒಂದಷ್ಟು ಹುಡುಗ ಬಂದಿದ್ದರು. ಎಲ್ಲ ಎಲ್ಲ ಟೀಚರ್ಸನ್ನು ಇದರ ಉಪಯೋಗನ ಪಡ್ಕೊಂಡಿದ್ರು. ಆ, ಸುಮಾರು ನೂರಿಗಿಂತ ಹೆಚ್ಚು ಹುಡುಗರು, ಹೆಚ್ಚು ಹೆಚ್ಚು ಪಾರ್ಟಿಸಿಪೇಟ್ ಬಂದಿದ್ರು. ಹೆಚ್ಚು ಏನೋ ತಮ್ಮ ದಂತ ಸಮಸ್ಯೆ ಇರೋ ಒಂದು ವಿಷಯಕ್ಕೆ ಇಲ್ಲಿ ತ- ಇಲ್ಲಿ ತಪಾಸಣೆ ಮಾಡ್ಕೊಳಕ್ಕೆ ಬಂದಿದ್ರು. ಆ, ತಪಾಸಣೆ ಮಾಡಿಕೊಂಡು ಅವ್ರಿಗೆ ಒಂದು ಒಂದು ಯೆಲ್ಲೋ ಕಾರ್ಡ್ ಕೊಡೋ ಮುಖಾಂತರ ಆ, ಸಂಭ್ರಮ್ ಕಾಲೇಜಲ್ಲೇ ಆ, ಸಂಭ್ರಮ್ ಡೆಂಟಲ್ ಕಾಲೇಜಲ್ಲೇ ಉಚಿತವಾಗಿ ಅಲ್ಲಿ ಟ್ರೀಟ್ಮೆಂಟ್ ಕೊಡಿಸ್ತೀವಿ ಅಂತಲೂ ಎಲ್ಲ ಆ, ಸಂಭ್ರಮ್ ಕಾಲೇಜವರು ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಆ, ಯಾರ್ಯಾರು ತ- ತಪಾಸಣೆ ಮಾಡ್ಕೊಂಡಿರ್ತಾರೆ, ಅಲ್ಲಿ ಹೋಗಿ ಅದೆಲ್ಲ ಅಲ್ಲಿ ಆ, ಅಲ್ಲೆಲ್ಲ ಚೆಕಪ್ ಮಾಡಿಸ್ಕೊಂಡ್ರೆ ಅವ್ರಿಗೆ ಒಂದಷ್ಟು ಕನ್ಸೆಷನಲ್ಲಿ ಕನ್ಸೆಷನಲ್ ಟ್ರೀಟ್ಮೆಂಟ್ ಸಿಗುತ್ತೆ ಅಂತಲೂ ಹೇಳಿದರು. ಇದು ಎಲ್ಲ ಹುಡುಗರು ಇದರ ಉಪಯೋಗನ ಉಪಯೋಗ ಉಪಯೋಗ ಮಾಡ್ಕೊಳ್ತಾರೆ ಅಂತ ಹೇಳಿ ಆ, ಈ ಮುಖಾಂತರ ನಾನು ಆ, ನಾನು ಹೇಳಕ್ಕೆ ಬಯಸ್ತೇನೆ. ಆ, ಮತ್ತೆ ಇದು ದ- ದಂತ ಆರೋಗ್ಯಕ್ಕೆ ಬಂದಾಗ ಎಲ್ಲರೂ ಹೇಳ್ದಾಗೆ ಆಮ್, ನಾನು ಹಲವಾರು ಏನೋ ಸನ್ನಿವೇಶಗಳು ನೋಡಿದ್ದೀನಿ. ಆ, ಏನೋ ಮೌತ್ ಕ್ಯಾನ್ಸರ್ ಬರೋ ಚಾನ್ಸಸ್ ತುಂಬ ಇರ್ತದೆ. ನಮ್ಮ ಒಬ್ಬ ಒಬ್ಬ ಬ್ರದರೇ ಆ ರೀತಿಯಾಗಿ ಒಂದು ಕಾರಣಕ್ಕೆ ಅವರು he had passed away. So ಆ ರೀತಿಯಾಗಿ ತುಂಬ ಕಾಂಪ್ಲಿಕೇಟೆಡ್ ಪ್ರಾಬ್ಲಮ್ ಆಗುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ತೋರಿಸ್ಕೊಳ್ತಾ ಇದ್ರೆ, ಇನ್ the initial stage ಅನ್ನು ತೋರಿಸ್ಕೊಳ್ತಾ ಇದ್ರೆ, then it lead to mere more complications, then it will end up in you know even the death of the person as well. So uh, such kind of things should be taken seriously, and uh, you know whoever have uh, real de- dental problems, they should undergo that screening and then see to that the problem is solved. Thank you.
Myself Ashita from B Com.
ಜೋರಾಗಿ ಮಾತಾಡು.
I'm here representing N S S here. Today's uh, dental, uh, co- I take time uh, to give uh, tell thanks uh, for dental camp that arranged in our college, and uh, I thank all the doctors who took initiative to come here and spend time with us and gave valuable information to us. And I give our academic uh, teachers and our uh, dear principal for arranging this program for all our students. Thank you.
ನಾನು ಸೌಂದರ್ಯ, ನಾನು ಎನ್ ಸಿ ಎನ್ ಸಿಯಿಂದ ಬರ್ತೀನಿ. ಕ್ಯಾಂಪ್ಸ್ ಬಂದ್ಬಿಟ್ಟು ತುಂಬ ಯೂಸ್ಫುಲ್ ಆಯಿತು. ಡೆಂಟಲ್ ಚೆಕಪ್ ಮಾಡಿ ನಮ್ಮ
ಜೋರಾಗಿ ಸ್ವಲ್ಪ.
ಇಲ್ಲಿ ಕಾಲೇಜ್ ಬಂದು ಕಾಲೇಜಲ್ಲೇ ಮಾಡಿದರೆ ತುಂಬ ಒಳ್ಳೆಯದಾಯಿತು ನಮಗೆ. ಡೆಂಟಲ್ ಚೆಕಪ್ ಮಾಡಬೇಕಾದ್ರೆ ಹಾಸ್ಪಿಟಲ್ಗೆ ಹೋಗಬೇಕು, ಆದರೆ ಇಲ್ಲಿ ಎಲ್ಲರೂ ಒಟ್ಟಿಗೆ ಚೆಕಪ್ ಮಾಡಿದ್ದು ಒಳ್ಳೆಯದಾಯಿತು. Thank you, thanks.
Sir, ಈ ಥರ ನಮ್ಮ ಕಾಲೇಜಲ್ಲಿ ಡೆಂಟಲ್ ಕ್ಯಾಂಪ್ ಎಲ್ಲ ನಡೆಸಿದ್ದಾರೆ. ಇದರಿಂದ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ತುಂಬ ಉಪಯೋಗ ಆಯಿತು. ಮುಖ್ಯವಾಗಿ ಹೇಳೋದಂದರೆ ನಮ್ಮ ಪ್ರಿನ್ಸಿಪಾಲ್ ಸರ್ಗೆ ತುಂಬ ಧನ್ಯವಾದಗಳು ಹೇಳಬೇಕು, ಈ ಥರ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಕ್ಕೆ ಹಾಗೂ ಈ ಥರ ಡಾಕ್ಟರ್ಸ್ ಎಲ್ಲ ಬಂದಿರೋದಕ್ಕೆ ಅವರಿಗೆಲ್ಲ ಕೂಡ ತುಂಬ ಧನ್ಯವಾದಗಳು.
ಹಾಂ.
ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ತುಂಬ ಉಪಯೋಗ ಆಯಿತು. ಹಾಸ್ಪಿಟಲ್ಗೆ ಹೋಗ್ದಿರಾ ಇಲ್ಲೇ ನಮ್ಮ ಕಾಲೇಜಲ್ಲೇ ಈ ಥರ ಮಾಡಿದ್ದಕ್ಕೆ ಅವ್ರಿಗೆ ಹಾಸ್ಪಿಟಲ್ಗೆ ಹೋಗೋ ಕಷ್ಟ ತಪ್ಪಿತು ಅಂತ ಇಲ್ಲೇ ಇಲ್ಲೇ ಮಾಡ್ಕೊಂಡು ಹೋಗ್ಬಿಟ್ಟು ಹೋಗ್ತಾರೆ. ಮುಂದಿನ ದಿನಗಳಲ್ಲಿ ಇದೇ ಥರ ಇನ್ನೂ ಎಷ್ಟು ಇನ್ನಷ್ಟು ಕ್ಯಾಂಪ್ಗಳು ಇದೇ ಥರ ನಡೆಸ್ಬೇಕಂತ ನಮ್ಮ Principal ಸರ್ಗೆ ಮನವರಿಕೆ ಮಾಡ್ತಾ ಇದ್ದೀವಿ.
Very good. Okay.
For coming for our college and conducting a beautiful camp. It will be helpful for everyone and it is for free of cost, so many people will be get used to it. And I thank our principal for principal sir and Vishweshwara sir, Shankar Reddy sir, Ilakkiya ma'am, Kaushal ma'am for everyone conducting this camp. They were they are a big support for this college for conducting such camps. And uh, even I'm proud to tell that I am a student from Sambhram uh, Degree College. So I'm happy to see everyone here and getting a college in G F G C and both Sambhram to get nice levels and students to come up in everything. Thank you.
First time ಮಾತಾಡಿದ ಥರ ಅದೇ ವಿಷಯನೇ ನಾನು ಮಾತಾಡ್ತೀನಿ.
ಆಯಿತು.
ನಾವು ಸಂಭ್ರಮ್ ಡೆಂಟಲ್ ಕಾಲೇಜಿಂದ ಬಂದಿದ್ದೀವಿ.
ಹೌದು.
ನಾನು ಬಂದು ನನ್ನ ಬಗ್ಗೆ ಹೇಳೋಕೆ ಹೋದರೆ, ನಾನು ಕ್ಯಾಂಪ್ ಕೋಆರ್ಡಿನೇಟರ್ ಆಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಒಂದು ಇಪ್ಪತ್ತು ವರ್ಷಕ್ಕೆ ಮೇಲೇ ಆಯಿತು ನನ್ನ ಸರ್ವೀಸು. ಇವಾಗ ಏನಂದರೆ, ನಾನು ಎಲ್ಲ ಕಡೆಯೂ ಕ್ಯಾಂಪು ಅರೇಂಜ್ ಮಾಡೋದು ಇದೇ ಕೆಲಸ ನಂದು. ಎಲ್ಲ ಕಾಲೇಜ್ ಕಡೆನೋ, ಸ್ಕೂಲ್ ಕಡೆನೋ, ಪಬ್ಲಿಕ್ಕು ಎಲ್ಲ ಕಡೆನೂ ಕ್ಯಾಂಪ್ ಅರೇಂಜ್ ಮಾಡಿಬಿಟ್ಟು, ಆಮೇಲೆ ನಮ್ಮ ಸ್ಟಾಫ್ನ, ನಮ್ಮ ಡಾಕ್ಟರ್ಸ್ನ ಕರ್ಕೊಂಬಂದು ಕ್ಯಾಂಪ್ ಕಂಡಕ್ಟ್ ಮಾಡೋದು, ಎಲ್ಲ ಮಾಡೋದು. ಇನ್ನೊಂದು ಏನಂದರೆ, ಕ್ಯಾಂಪ್ ಕಡೆಯಿಂದ ಬರೋರ್ನ ಪೇಷಂಟ್ಗೆ ಫಸ್ಟು ಫಸ್ಟ್ ಆಫ್ ಆಲ್ ಅವ್ರು ಬಂದರೆ ಡಿಸ್ಕೌಂಟು. ನಾವು ಒಂದು ಎಲ್ಲೋ ಕಾರ್ಡ್ ಕೊಡ್ತೀವಿ. ಆ ಕಾರ್ಡ್ ಎತ್ಕೊಂಬಂದರೆ ಆ ಕಾರ್ಡಲ್ಲಿ ಫಸ್ಟು ಟ್ರೀಟ್ಮೆಂಟ್ ಬಂದರೆ ಜಾಸ್ತಿ ದುಡ್ಡು. ಅದು ಹಲ್ಲಿನ ಬಗ್ಗೆ ಟ್ರೀಟ್ಮೆಂಟ್ ಅಂದರೆ ಜಾಸ್ತಿ ದುಡ್ಡು. ನಮ್ಮ ಕ್ಯಾಂಪ್ ಕಾರ್ಡ್ ತೊಗೊಂಬಂದರೆ ಹಾಫ್ ಚಾರ್ಜು, ಡಿಸ್ಕೌಂಟ್.
ಆಯ್ತಾ? ಇನ್ನೊಂದು, ಅವ್ರು ಬಂದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಹೋಗಿ ಎವ್ರಿ ಡಿಪಾರ್ಟ್ಮೆಂಟ್ ನಾನು ಹೋಗಿ ಅವ್ರಿಗೆ ಈ ಥರ ಕ್ಯಾಂಪ್ ಪೇಷಂಟು ಅಂದರೆ ಅದು ಪರ್ಮಿಷನ್ನ ನಮ್ಮ ಪ್ರಿನ್ಸಿಪಲ್ ಸರೇ ನಮ್ಗೆ ಕೊಟ್ಟಿದ್ದಾರೆ. ನಾನು ಹೋಗಿ ಅವ್ರ ಹತ್ರ ಹೇಳಿದ್ರೆ, ಇವಾಗ ಸಪೋಸ್ ಒಂದು ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ ಅಂದ್ಕೊಳ್ಳಿ. X-ray, first of all X-ray ಒಂದು ಫಿಫ್ಟಿ ರುಪೀಸ್ ಎಕ್ಸ್ರೇ ಅಂದರೆ, ನಾವು ಹೋಗಿ ಅಲ್ಲಿ ಹೇಳಿದ್ರೆ ಈ ಥರ ಕ್ಯಾಂಪ್ ಪೇಷಂಟ್ ಅಂದರೆ twenty five to thirty rupees ತೊಗೊತಾರೆ. Five hundred ಅಂದರೆ ತ್ರೀ ಹಂಡ್ರೆಡ್ ಮಾಡ್ತಾರೆ. ಆ ಥರ ಡಿಸ್ಕೌಂಟಲ್ಲಿ ನಾವು ಮಾಡ್ತಾ ಇದ್ದೀವಿ. ಈ ಥರ ಮಾಡ್ತಾ ಇರುವಾಗ ಈ ಅನುಕೂಲನ ನೀವೆಲ್ಲ ಯೂಸ್ ಮಾಡ್ಕೋಬೇಕು ಅಂದ್ಬಿಟ್ಟು ನಾವು ಎಲ್ಲ ಕಡೆನೂ ನಾವು ಕ್ಯಾಂಪ್ ಮಾಡ್ತಾ ಬರ್ತಾ ಇದ್ದೀವಿ. ಇವಾಗ ಏನಂದರೆ ಮುಖ್ಯ ಅಂದರೆ ಈ ಕಾಲೇಜ್ ಎಲ್ಲಿದೆ, ಏನು ಎತ್ತ, ಈ ಕಾಲೇಜ್ ಬಗ್ಗೆ ನಮಗೇನು ಗೊತ್ತಿಲ್ಲ. ನಾನು ಹೇಳೋದು ನಿಜಾನೇ ಸರ್.
ಹೇಳಿ.
ಇದು ಬಂದು ನಮ್ಮ ಮೇಡಮ್ ಅವರು ಜಿಮ್ಗೆ ಹೋಗ್ತಾ ಇದ್ರಂತೆ. ಅವ್ರಿಗೆ ಪರಿಚಯ ಯಾರು, ಕೌಸರ್ ಮೇಡಮ್ ಅಂತ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರಂತೆ ಪ್ರೊಫೆಸರು. ಅವರಿಂದ ಪರಿಚಯದಿಂದ ಅವ್ರ ಮೇಡಮ್ ಹೇಳಿ ನಂಬರ್ ಕೊಟ್ಟರು ನನಗೆ. ಆ್ಯಕ್ಚುಲಿ ನಾನೇ ಹೋಗಿ ಡೈರೆಕ್ಟಾಗಿ ಪ್ಲೇಸ್ ನೋಡಿಬಿಟ್ಟು, ಸ್ಪಾಟ್ ನೋಡಿಬಿಟ್ಟು, ಡೈರೆಕ್ಟಾಗಿ ಪ್ರಿನ್ಸಿಪಲ್ನ ಮೀಟ್ ಮಾಡಿಬಿಟ್ಟೆ ಕ್ಯಾಂಪ್ ಕಂಡಕ್ಟ್ ಮಾಡೋದು ನಾನು. ಇದೇನಂದರೆ ಆಶ್ಚರ್ಯ, ನನ್ನ ಫೋನಿಂದಾನೇ ಕಾಂಟ್ಯಾಕ್ಟ್ ಮಾಡಿ ಸರ್ ಕೂಡ ನನಗೆ ಗೊತ್ತಿಲ್ಲ. ಅವರು ಫೋನಲ್ಲೇ ಮಾತಾಡಿದಾಗ ಅಷ್ಟು ಪ್ರೀತಿಯಾಗಿ, ಅಷ್ಟು ರೆಸ್ಪಾನ್ಸಿಬಿಲಿ, ಅಷ್ಟು ರೆಸ್ಪೆಕ್ಟ್ ಕೊಟ್ಟು, ಅಷ್ಟು ಮಾತಾಡಿ, ನನ್ನ ಮಾತಿಗೆ ಬೆಲೆ ಕೊಟ್ಟು ಅವರು ಆಯಿತು ಮೇಡಮ್ ನೀವು ಬನ್ನಿ, ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ, ನಾವು ಪರ್ಮಿಷನ್ ಕೊಡ್ತೀವಿ ಅಂತ ವಿತೌಟ್ ಲೆಟರ್ ಅವ್ರು ಪರ್ಮಿಷನ್ ಕೊಟ್ಟರು.